ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಉದ್ಘಾಟನೆ ಆಗ್ತಿದೆ ಎರಡು ಸಾವಿರದ ಏಳರಲ್ಲಿ ಹದಿನೇಳರಲ್ಲಿ ಎರಡು ಸಾವಿರದ ಹದಿನೇಳರಲ್ಲಿ ನಾನೇ ಶಂಕುಸ್ಥಾಪನೆ ಮಾಡಿದ್ದರು ನಾನೇ ಉದ್ಘಾಟನೆ ಮಾಡ್ತಾ ಇದ್ದೀನಿ ಬಿ ಜೆ ಪಿಯವರು ಏನೂ ಮಾಡಲಿಲ್ಲ ನಾಲ್ಕು ವರ್ಷ ಅವರು ಕುಮಾರಸ್ವಾಮಿ ಒಂದು ವರ್ಷ ಎರಡು ತಿಂಗಳು ಇವರು ನಾಲ್ಕು ವರ್ಷ ಮೂರು ವರ್ಷ ತಿಂಗಳು ಬಾಳ ಹಿಂದಿನೇ ಜೋರಾಗಿ ಕೇಳ್ಬೇಕಾ ನಿಮ್ಗೆ ಕೇಳಿಸ್ತಾ ಇಲ್ವಾ ಈಗ ಅದು ಯಾರಿಗೂ ಕೂಡ ಖಾಸಗಿ ಅವರಿಗೆ ಕೊಟ್ಟಿಲ್ಲ ಎಲ್ ಇ ಸೊಸೈಟಿಯಿಂದನೂ ಕೂಡ ಅಲ್ಲಿ ಕೆಲವು ಸೂಪರ್ ಮಾಡಿದ್ವಿ ನಮ್ಮಲ್ಲಿ ಬಂದಿರೋರು ಸುಮಾರು ಹನ್ನೆರಡು ಜನ ಹನ್ನೊಂದು ಜನ ಗೌರ್ಮೆಂಟಿಂದನೇ ಇದ್ದಾರೆ ಯಾವ್ಯಾವ ಡಿಪಾರ್ಟ್ಮೆಂಟ್ ಇಂದ ಬಂದಿಲ್ಲ ಕೇಲಿ ಸಂಸ್ಥೆಯಿಂದ ಇಲ್ಲಿ ಅಂಡ್ರಿಯ ಕೆಲಸ ಮಾಡ್ತಾ ಇದ್ದಾರೆ ನಾವು ನಿರ್ವಹಣೆ ಕೊಟ್ಟಿಲ್ಲ ನಾಟ್ ಅಂಡರ್ಸ್ಟ್ಯಾಂಡಿಂಗ್ ಸರಿಯಾಗಿ ಕೇಳಿಸ್ಕೊಳ್ಳಿ ನಾವೇನ್ ಹೇಳ್ತಾ ಇದೀವಿ ಅಂದ್ರೆ ಫ್ರೀ ಆಗಿ ಬಂದು ಕೆಲಸ ಮಾಡ್ತಾ ಇದಾರೆ ಏನು ಇಲ್ಲ ಎಲ್ಲ ನಮ್ದೇ ನಿರ್ವಹಣೆ ಇದೆ ಅವ್ರು ಯಾವ ಯಾವ ನಮ್ಗೆ ಜಾಯಿನ್ ಆಗಿಲ್ಲ ಅವ್ರು ಜಾಯ್ನ್ ಆಗೋವರೆಗೆ ಟೆಂಪರರಿಯಾಗಿ ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು ಹಾಗಾಗಿ ಅವ್ರದ್ದು ಯಾರು ಹಣ ತಗೊಳ್ತಾ ಇಲ್ಲ ಯಾರು ಅವ್ರಿಗೆ ಏನು ಸಂಬಂಧ ಇಲ್ಲ ಒಬ್ರು ಕೇಳಿಯಪ್ಪ ಎಲ್ಲ ಎಲ್ಲಾ ರೀತಿ ಇಕ್ವಿಪ್ಮೆಂಟ್ ಅಲ್ಲಿ ನೋಡ್ರಿಗೂ ಕೂಡ ನೀ ಇವತ್ತು ನೀವು ಬರ್ತೀರಲ್ಲ ಅಲ್ಲಿ ಎಲ್ಲಾ ಇಕ್ವಿಪ್ಮೆಂಟ್ ತೋರಿಸ್ತೀನಿ ನಿಮಗೆ ಎಲ್ಲಾ ರೀತಿ ಇಕ್ವಿಪ್ಮೆಂಟ್ ಇದೆ ಎಲ್ಲ ಡಿಪಾರ್ಟ್ಮೆಂಟ್ ಅಷ್ಟೆಬ್ಲಿಷ್ ಆಗಿತ್ತು ನಿಮಗೆ ಈಗ ನಿಮ್ಗೆ ತೋರಿಸ್ತೀವಲ್ಲ ಅಲ್ಲಿ ಬರ್ತೀರಲ್ಲ ಅಲ್ಲಿ ಈಗ ನಿನ್ನ ಸಿಟಿ ರೈ ಅವ್ರು ಪದೇ ಪದೇ ಸಿದ್ದರಾಮಯ್ಯನವ್ರು ನಾನೇ ಮುಂದಿನ ಎರಡು ವರ್ಷ ಮೂತ್ ಮಂತ್ರಿ ಎರಡು ವರ್ಷ ಮುತ್ಕೊ ಅಂತ ತಾವು ಹೇಳ್ತಿದಾರೆ ಹೈಕಮಾಂಡ್ ವೀಕ್ ಆಗಿದೆ ಹೈಕಮಾಂಡ್ಗೆ ಸಿದ್ಧರಾಮಯ್ಯನವ್ರು ಸೆಂಡ್ ಹೊಡ್ತಿದಾರೆ ಅಂತ ಶಿಟಿ ರೈ ಅವ್ರು ಸಿಟಿ ರವಿ ಸಿಟಿ ರವಿ ಬಿಜೆಪಿಯವ್ರಿಗೆ ಯಾಕೆ ನಮ್ಮ ಪಕ್ಷದ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ತಾರೆ ಅವ್ರ ಕೆಲಸ ಮಾಡೋದು ಬಿಟ್ಬಿಟ್ಟು ನಮ್ಮ ಪಕ್ಷದ ಆಂತರಿಕ ವಿಚಾರಗಳ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊತಾರೆ ಯಾಕೆ ತಲೆ ಕೆಡಿಸ್ಕೊತಾರೆ ಅವ್ರ ಯಾರೀ ಅವರು ಹೈಕಮಾಂಡ್ ಐ ಡು ನಾಟ್ ವಾಂಟ್ ಟು ರಿಪ್ಲೈ

ಒಂಥರ ಕಾಮಾಲೆ ರೋಗ ಇದ್ದಾಗಿ ಅವ್ರಿಗೆ ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಆಗ್ಬಿಡ್ತಲ್ಲ ಇಲ್ಲಿ ಕರ್ನಾಟಕದಲ್ಲಿ ಎರಡೂವರೆ ವರ್ಷದಿಂದ ಸಕ್ಸಸ್ ಆಗಿರ್ತಲ್ಲ ಅದರಿಂದ ಅವರು ತಳಮಳ ಮಾಡ್ಕೊಡ್ಬಿಟ್ಟಿದ್ದಾರೆ ತಳಮಳ ಆಗ್ಬಿಟ್ಟಿದ್ದಾರೆ ಸೊ ಹಾಗಾಗಿ ನಮ್ಮನ್ನು ಕಾಪಿ ಮಾಡ್ತಾ ಇದ್ದಾರೆ ಈಗ ಅವರು ಬಿಹಾರದಲ್ಲಿ ಏನು ಮಾಡಿದ್ದಾರೆ ದಿಲ್ಲಿನಲ್ಲಿ ಏನು ಮಾಡಿದ್ದಾರೆ ರಾಜಸ್ಥಾನದಲ್ಲಿ ಏನು ಮಾಡಿದ್ದಾರೆ ಮಧ್ಯಪ್ರದೇಶದಲ್ಲಿ ಏನು ಮಾಡಿದ್ದಾರೆ ಮಹಾರಾಷ್ಟ್ರದಲ್ಲಿ ಏನು ಮಾಡಿದ್ದಾರೆ ಹರಿಯಾಣದಲ್ಲಿ ಏನು ಮಾಡಿದ್ದಾರೆ ಸಿ ಇದೇ ನರೇಂದ್ರ ಮೋದಿಯವರು ಯಾವ ಕಾರಣಕ್ಕೂ ಕೂಡ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ ಅಂತ ಗ್ಯಾರಂಟಿ ನಾವು ಮಾಡಲಿಲ್ಲವಾ ಹಾಂ ನಾವು ಏನು ಹೇಳಿದ್ದೀವಿ ಅದನ್ನು ಮಾಡೇ ತಿರ್ತೀವಿ સર ગણગણ કે બીજું